ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ವಾಸ್ತು ಎಕ್ಸ್ಪರ್ಟ್ ಮಂಜುನಾಥ್ ಸಿಂದಲಿ. ಸ್ನೇಹಿತರೆ, B M D Vastu YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನಂದ್ರೆ, ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡಲಿಲ್ಲ. ಯಾಕಂದ್ರೆ ಸ್ನೇಹಿತರೆ ತುಂಬ ಬ್ಯುಸಿಯಾಗಿದ್ದೆ, ದಯವಿಟ್ಟು ಕ್ಷಮಿಸಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಕ್ಲೈಂಟ್ಸ್ ಒಬ್ಬರು ಬಸವರಾಜ್ ಅನ್ನೋ ವ್ಯಕ್ತಿ ಗೋಕಾಕ್ ಹತ್ತಿರ ಹುಲಕುಂದ ಅನ್ನೋ ಊರಲ್ಲಿ ಇರ್ತಕ್ಕಂಥವ್ರು. ಅವರು ನಮಗೆ ಒಂದು ಪ್ಲಾನ್ ಕಳಿಸಿದ್ದಾರೆ, ನಮಗೆ ವಾಟ್ಸಪ್ ಮೂಲಕ ಪ್ಲಾನ್ ಕಳಿಸಿದ್ದಾರೆ. ಸರ್, ಇದು ನಮ್ದು ಪ್ಲಾನ್ ಇದೆ, ಮನೆ ಪ್ಲಾನು, ಮನೆ ಕ ಕಟ್ಟಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಹಾಗೂ ಕಟ್ತಾ ಇದ್ದೀವಿ. ಆಲ್ರೆಡಿ ಫೌಂಡೇಶನ್ಗೆ ಹಾಕಿದ್ದೀವಿ. ಇದು ಪ್ಲಾನ್ ವಾಸ್ತು ಪ್ರಕಾರ ಪರಿಶೀಲನೆ ಮಾಡಿ ಇದರಲ್ಲಿ ಇರ್ತಕ್ಕಂಥ ತಪ್ಪು ಒಪ್ಪುಗಳನ್ನ ನಮಗೆ ತಿಳಿಸಿ ಹೇಳಿ ಸರ್, ನಾವು ಬದಲಾವಣೆ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ, ಇದ್ರ ಬಗ್ಗೆ, ಈ ಪ್ಲಾನ್ ಬಗ್ಗೆ ಎಕ್ಸ್ಪ್ಲನೇಷನ್ ಸಂಪೂರ್ಣ ಮಾಹಿತಿ ಕೊಡ್ಬೇಕ ಕೊಡ್ಬೇಕನ್ನೋ ಸಲುವಾಗಿ ಈ ವಿಡಿಯೋ ನಾನು ಮಾಡ್ತಾ ಇದ್ದೇನೆ. ನೀವು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ ಮೂಲೆ, ವಾಯುಮೂಲೆ. ನೋಡಿ ಸ್ನೇಹಿತರೆ, ಇಲ್ಲಿ ಏನ್ ಮಾಡಿದ್ದಾರೆ, ಅಗಲ ಬಂದ್ಬಿಟ್ಟು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಕಡೆ ಆರು ಇಂಚ್ ಮಾಡಿದ್ದಾರೆ. ನೋಡಿ, ಇದು ಅಗಲ ಅಗಲ ಉದ್ದ ಬಂದ್ಬಿಟ್ಟು ಇದು ಛಾವಣಿ ಬಿಟ್ಟು ಇಪ್ಪತ್ತೇಳು ಅಡಿ ಮಾಡಿದ್ದಾರೆ. ಅಂದ್ರೆ ಆ, ಪೂರ್ವ ಪಶ್ಚಿಮ ಇಪ್ಪತ್ತೇಳು ಅಡಿ, ಉತ್ತರ ದಕ್ಷಿಣ ಇಪ್ಪತ್ನಾಲ್ಕು ಅಡಿ ಆರು ಇಂಚ್ ಮಾಡಿದ್ದಾರೆ. ಈ ರೀತಿ ಇದ್ದಾಗ ನೋಡಿ ಸ್ನೇಹಿತರೆ, ನಾವು ಇಲ್ಲಿ ಆ, ಮುಂದ್ಗಡೆ ಇಲ್ಲಿ ಇಲ್ಲಿ ಈಶಾನ್ಯ ಮೂಲೆಯಿಂದ ನಾವು ಸ್ಟಾರ್ಟ್ ಮಾಡೋಣ. ಈಗ ಇವ್ರೇನ್ ಮಾಡಿದಾರೆ ನೋಡಿ ಸ್ನೇಹಿತರೆ, ಇಲ್ಲಿ ಪ್ಲಾನ್ ಕೊಟ್ಟಿದ್ದಾರೆ. ಇಲ್ಲಿ ಈಶಾನ್ಯ ಮೂಲೆಗೆ ಮೇನ್ ಡೋರ್ ಕೊಟ್ಟಿದ್ದಾರೆ. ಇಲ್ಲಿ ನಾನು ಸುಮಾರು ವಿಡಿಯೋದ ನಮ್ಮ ವಿಡಿಯೋದಲ್ಲಿ ಹೇಳಿದ್ದೀನಿ, ಪೂರ್ವ ಈಶಾನ್ಯ ಮೂಲೆ ಆಗಲಿ ಉತ್ತರ ಈಶಾನ್ಯ ಮೂಲೆ ಆಗಲಿ ಮೇನ್ ಡೋರ್ ಮಾಡಬಾರ್ದು, ವಾಸ್ತು ದೋಷ ಆಗುತ್ತೆ. ಹಾಗಾಗಿ ಇದು ಕ್ಯಾನ್ಸಲ್ ಮಾಡಬೇಕು, ಇಲ್ಲಿ ಇಡಬಾರ್ದು, ಮೇನ್ ಡೋರ್ ಇಲ್ಲಿ ಇಡಬಾರ್ದು ಇಲ್ಲಿ. ಹಾಗಾದ್ರೆ ಮೇನ್ ಡೋರ್ ಎಲ್ಲಿ ಮಾಡ್ಕೋಬೇಕು? ಯಾಕಂದ್ರೆ ಈ ಈ ಒಂದು ಪ್ಲಾನ್ ಇದೆ ಅಲ್ವಾ, ಇದಕ್ಕೆ ಕೇವಲ ಪೂರ್ವಕ್ಕೆ ಮಾತ್ರ ರಸ್ತೆ ಇದೆ ಸ್ನೇಹಿತರೆ, ಪೂರ್ವಕ್ಕೆ ಮಾತ್ರ ರೋಡ್ ಇದೆ. ಹಾಗಾಗಿ ಪೂರ್ವಕ್ಕೆ ಮೇನ್ ಡೋರ್ ಮಾಡ್ಕೋಬೇಕು. ನಮ್ಮ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ, ಈಶಾನ್ಯ ಮೂಲೆಯಿಂದ ಆಗ್ನೇಯ ಮೂಲೆವರೆಗೂ ಒಂಬತ್ತು ಭಾಗ ಮಾಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಈ ರೀತಿ ಮಾಡ್ಕೊಂಡಾಗ ಇಲ್ಲಿ ನೋಡಿ, ಮೂರು ಅಥವಾ ನಾಲ್ಕನೇ ಭಾಗದಲ್ಲಿ ಮೇನ್ ಡೋರ್ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಬಾಗಿಲು ಮಾಡ್ಕೊಳ್ಳಿ. ಇಲ್ಲಿ ಬೇಕಾದ್ರೆ ಏನ್ ಮಾಡಿ, ಸಣ್ಣ ಕಿಟಕಿ ಇಟ್ಕೊಳ್ಳಿ. ಕಿಟಕಿ ಸಣ್ಣದು, ಸಿಂಗಲ್ ಕಿಟಕಿ ಕಿಟಕಿ ಮಾಡ್ಕೊಳ್ಳಿ ಇಲ್ಲಿ. ಅರ್ಥ ಆಯ್ತಾ? ಇಲ್ಲಿ ಮೇನ್ ಡೋರ್ ಮಾಡ್ಕೊಳ್ಳಿ. ಈ ಮೇನ್ ಡೋರ್ ಪಕ್ಕದಲ್ಲಿ ಪೂಜಾ ರೂಮ್ ಬರುತ್ತೆ, ದೇವ್ರ ಕೋಣೆ ಬರುತ್ತೆ. ಇದು ಕರೆಕ್ಟ್ ಆಗಿದೆ. ಆದ್ರೆ ಇಲ್ಲಿ ದೇವ್ರ ಕೋಣೆಗೆ ಇಲ್ಲಿ ಇವರು ಅಡುಗೆ ಮನೆ ಕಡೆ ಮೇನ್ ಡೋರ್ ಕೊಟ್ಟಿದ್ದಾರೆ ನೋಡಿ, ಇದು ತಪ್ಪಿದೆ. ಇದು ನೋಡಿ, ಇದು ತಪ್ಪಿದೆ. ಈ ದೇವ್ರ ಕೋಣೆಗೆ ಆ ಬಾಗಿಲು ಇಲ್ಲಿ ಬರಬೇಕು, ದೇವ್ರ ಕೋಣೆಗೆ ಬಾಗಿಲು ಇಲ್ಲಿ ಬರಬೇಕು. ಅರ್ಥ ಆಯ್ತಾ? ಈಗ ಅಡಿಗೆ ಮನೆಗೆ ಅಡಿಗೆ ಮನೆಗೆ ಇದು ಕ್ಲಿಯರ್ ಆಯ್ತು, ಮೇನ್ ಡೋರ್ ಕ್ಲಿಯರ್ ಆಯ್ತು, ಈ ಇದು ಇಲ್ಲಿ ಪೂಜಾ ರೂಮ್ ಕ್ಲಿಯರ್ ಆಯ್ತು, ಬಾಗಿಲಿಗೂ ಕ್ಲಿಯರ್ ಆಯ್ತು ಇಲ್ಲಿ. ಈಗ ಇಲ್ಲಿ ಏನಾಗುತ್ತೆ, ಅಡಿಗೆ ಮನೆ ಅಡಿಗೆ ಮನೆಯಲ್ಲಿ ಸಿಂಕ್ ಇಲ್ಲಿ ಇಲ್ಲಿ ಬರುತ್ತೆ ನೋಡಿ. ನೀರಿನ ಸಿಂಕು ನೀರಿನ ಸಿಂಕು ಇಲ್ಲಿ ಬರುತ್ತೆ. ಈ ರೀತಿ ಕಟ್ಟೆ ಬರುತ್ತೆ. ಇಲ್ಲಿ ಗ್ಯಾಸ್ ಸ್ಟವ್ ಬರುತ್ತೆ ಸ್ನೇಹಿತರೆ, ಗ್ಯಾಸ್ ಸ್ಟವ್ ಬರುತ್ತೆ ಇಲ್ಲಿ. ಇದು ಅಗ್ನಿಮೂಲೆ ಆಗುತ್ತೆ. ನಾವು ಹೀಗೆ ಮುಂದಕ್ಕೆ ಹೋದಾಗ ಇಲ್ಲಿ ನೋಡಿ, ದಕ್ಷಿಣ ದಿಕ್ಕಿಗೆ ಬೆಡ್ರೂಮ್ ಮಾಡಿದ್ದಾರೆ. ದಕ್ಷಿಣ ದಿಕ್ಕಿಗೆ ಬೆಡ್ರೂಮ್ ಮಾಡಿದಾರಲ್ವಾ, ಇಲ್ಲಿ ನೋಡಿ ಗೋಡೆ ಬಂದಿದೆ. ಈ ಬ್ರಹ್ಮಸ್ಥಾನಕ್ಕೆ ಗೋಡೆ ಅಡ್ಡ ಬಂದಿದೆ ಇಲ್ಲಿ ನೋಡಿ. ಇದಿಷ್ಟು ಇಲ್ಲಿಂದ ಇದಿಷ್ಟು ಅಡ್ಡ ಬಂದಿದೆ ಬ್ರಹ್ಮಸ್ಥಾನದಲ್ಲಿ ಗೋಡೆ. ಇದು ತೆಗಿಬೇಕು, ಇದನ್ನು ತೆಗಿಬೇಕು. ಇದನ್ನು ತೆಗೆದು ಇಲ್ಲಿ ಏನ್ ಮಾಡ್ಬೇಕು, ಬೆಡ್ರೂಮ್ ಮಾಡಬಾರ್ದು. ಇಲ್ಲಿ ಏನ್ ಮಾಡ್ಬೇಕು, ಒಂದು ಟಾಯ್ಲೆಟ್ ಮಾಡ್ಕೋಬೇಕು, ಶೌಚಾಲಯ ಮಾಡ್ಕೊಳ್ಳಿ, ಇಲ್ಲಿ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಚಿಕ್ಕದಾದ್ರ ಪರವಾಗಿಲ್ಲ ಮಾಡ್ಕೊಳ್ಳಿ. ಆ ನಂತರ ಏನ್ ಮಾಡ್ಕೊಳ್ಳಿ, ಇದು ಇಲ್ಲಿ ಇಲ್ಲಿ ಮಾಡ್ಬೇಕು, ಇಲ್ಲಿ ಒಂದು ಗೋಡೆ, ಇಲ್ಲೊಂದು ಗೋಡೆ ಕಟ್ಬಿಟ್ಟು ಆಗ ನೋಡಿ, ಇದು ಬಾತ್ರೂಮ್ ಎಂಟು ಇಂಚು ಅಲ್ಲ, ಎಂಟು ಅಡಿ ಒಂದ್ ಇಂಚು ಉದ್ದ, ನಾಲ್ಕು ಅಡಿ ಅಗಲ ಮಾಡಿದ್ದಾರೆ. ಇಷ್ಟು ಅವಶ್ಯಕತೆನೇ ಇಲ್ಲ, ತಪ್ಪಿದೆ. ಇದರಲ್ಲಿ ಅರ್ಧ ಮಾಡ್ಕೊಳ್ಳಿ ಸಾಕು. ನಾಲ್ಕು ಬೈ ನಾಲ್ಕು ಇದ್ರೆ ಸಾಕು, ಅಥವಾ ನಾಲ್ಕು ಬೈ ಐದು ಇದ್ರೆ ಸಾಕು, ನಾಲ್ಕು ಬೈ ಐದು ಇದ್ರೆ ಸಾಕು. ಹೀಗಿದ್ದಾಗ ನೋಡಿ, ಈಗ ಮೇನ್ ಬಾಗಿಲು ಇಲ್ಲಿರುತ್ತಲ್ವ, ಈ ಈ ಮೇನ್ ಬಾಗಿಲು ನೇರವಾಗಿ ಇಲ್ಲೊಂದು ಬಾಗಿಲು ಮಾಡ್ಕೊಳ್ಳಿ ಈ ಬೆಡ್ರೂಮ್ಗೆ. ಇಲ್ಲೊಂದು ಬಾಗಿಲು ಮಾಡ್ಕೊಳ್ಳಿ. ಈಗ ಬಾತ್ರೂಮ್ ಇಷ್ಟು ಬಂತಲ್ವಾ, ಇದು ಈ ಬಾತ್ರೂಮ್ ಇಷ್ಟು ಬಂತು ವಾಯುಮೂಲೆಗೆ. ಇಷ್ಟು ಬಂದ್ಮೇಲೆ ಏನ್ ಮಾಡಿ, ಈ ಬಾ ಇದು ಮೇನ್ ಬಾಗಿಲಕ್ಕೆ ನೇರವಾಗಿ ಇಲ್ಲೊಂದು ಕಿಟಕಿ ಮಾಡ್ಕೊಳ್ಳಿ. ಕಿಟಕಿ ಕಿಟಕಿ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಪಶ್ಚಿಮಕ್ಕೆ ಕೂಡ ಡೋರ್ ಕೊಟ್ಟಿದ್ದಾರೆ, ಇದು ಕೂಡ ತಪ್ಪಿದೆ, ತಪ್ಪಿದೆ. ಇಲ್ಲಿ ಡೋರ್ ಕೊಡಬಾರ್ದು, ಗೋಡೆ ಕಟ್ಬಿಡಿ ಇಲ್ಲಿ. ಅರ್ಥ ಆಯ್ತಾ? ನೋಡಿ, ಆಗ ಏನಾಗುತ್ತೆ, ಇಲ್ಲಿ ನೀವು ಏನ್ ಮಾಡ್ತೀರಾ, ಶೌಚಾಲಯ ಮಾಡ್ಕೊಂಡಿದ್ದೀರ ತಾನೆ, ಅವಾಗ ಇಲ್ಲಿ ಫ್ರೀ ಇರುತ್ತಲ್ಲ, ಈ ಈ ಬೆಡ್ರೂಮ್ ಡೋರ್ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಮುಚ್ಚಿಬಿಟ್ಟು ಇಲ್ಲಿ ಮಾಡ್ಕೊಳ್ಳಿ ಡೋರ್, ಇಲ್ಲಿ ಮಾಡ್ಕೊಳ್ಳಿ ಇದು ಡೋರ್ ಈ ರೀತಿ. ಅರ್ಥ ಆಯ್ತಾ ಸ್ನೇಹಿತರೆ? ಆಗ ಎಲ್ಲವೂ ಕರೆಕ್ಟಾಗಿ ಆಗುತ್ತೆ. ಇದು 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 ಆಗ ಏನಾಗುತ್ತೆ, ಇದು ಮಾಸ್ಟರ್ ಬೆಡ್ರೂಮ್ ಆಗುತ್ತೆ, ಆಗ ಇಲ್ಲೊಂದು ಬೆಡ್ರೂಮ್ ಆಗುತ್ತೆ. ಈ ಬೆಡ್ರೂಮ್ ಅಲ್ಲಿ ವಾಯುಮೂಲೆಯಲ್ಲಿ ಒಂದು ಶೌಚಾಲಯ ಟಾಯ್ಲೆಟ್ ಬಾತ್ರೂಮ್ ಇರುತ್ತೆ ಅಟ್ಯಾಚ್. ಆಮೇಲೆ ಇಲ್ಲಿ ಒಂದು ಟಾಯ್ಲೆಟ್ ಟಾಯ್ಲೆಟ್ ಇರ್ತತೆ, ಅಡಿಗೆ ಮನೆ ಬರುತ್ತೆ, ಅಡಿಗೆ ಮನೆಗೆ ಸಿಂಕ್ ಇರುತ್ತೆ, ಪೂಜಾ ರೂಮ್ ಇರುತ್ತೆ, ಪೂಜಾ ರೂಮ್ ಬಾಗಿಲ ಹಿಂಗೆ ಈ ಕಡೆ ಬರುತ್ತೆ ಪಶ್ಚಿಮ ಕಡೆ, ಮೇನ್ ಬಾಗಿಲು ಇಲ್ಲಿ ಈಶಾನ್ಯ ಮೂಲೆ ಕಿಟಕಿ. ಆಮೇಲೆ ಇಲ್ಲಿ ಸಂಪನ್ನು ಮಾಡ್ಕೊಳ್ಳಿ, ಇಲ್ಲಿ ನೀರಿನ ಸಂಪು, ನೀರಿನ ಸಂಪು ಉತ್ತರ ಈಶಾನ್ಯದಲ್ಲಿ ಮಾಡ್ಕೊಳ್ಳಿ, ಅಥವಾ ಇಲ್ಲಿ ಆ ಪೂರ್ವ ಈಶಾನ್ಯ ಈಶಾನ್ಯದಲ್ಲಾದ್ರೂ ಮಾಡ್ಕೊಳ್ಳಿ ಸಂಪು. ನನ್ನ ಪ್ರಕಾರ ಉತ್ತರ ಈಶಾನ್ಯದಲ್ಲಿ ಮಾಡ್ಕೊಂಡ್ರೇನೆ ಬಹಳ ಶ್ರೇಷ್ಠ ಸಂಪು. ಈ ರೀತಿ ಇದೆ ಸ್ನೇಹಿತರೆ. ಈಗ ಈ ಪ್ಲಾನ್ ನಿಮಗೆ ಅರ್ಥ ಇದೆ ಅನ್ಸುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಈಗ ಪೈಪ್ ಲೈನ್, ಪೈಪ್ ಲೈನು ನೋಡಿ, ಇಲ್ಲೊಂದು ಟಾಯ್ಲೆಟ್ ಇದೆ, ಇಲ್ಲೊಂದು ಟಾಯ್ಲೆಟ್ ಇದೆ, ರೋಡು ಪೂರ್ವ ದಿಕ್ಕಿಗಿದೆ. ಈಗ ಇಲ್ಲಿ ನಾವು ಗಮನ ಮಾಡುವಂತ ವಿಷಯ ಏನೆಂದರೆ, ಡ್ರೈನೇಜ್ ಎಲ್ಲಿದೆ, ಪೈಪ್ ಲೈನ್ ಈ ಕಾರ್ಪೊರೇಷನ್ ಅಂದ್ರೆ ಮುನ್ಸಿಪಾಲಿಟಿ ಡ್ರೈನೇಜ್ ಎಲ್ಲಿದೆ ನೋಡಿ. ಒಂದು ಈ ಕಡೆ ಇದ್ರೆ ಈ ರೀತಿ ಪೈಪ್ ಲೈನ್ ತಗೊಂಡೋಗಿ ಭೂಮಿ ಒಳಗೆ ತಗೊಂಡೋಗ್ಬೇಕು ಪೈಪ್ ಲೈನ್, ಅಥವಾ ಇಲ್ಲಿ ಇದ್ರೆ ಹಿಂದಕ್ಕಿದ್ರೆ ಈ ರೀತಿ ತಗೊಂಡೋಗಿ ತಗೊಂಡೋಗಿ. ಅರ್ಥ ಆಯ್ತಾ ಸ್ನೇಹಿತರೆ? ಈ ಈ ಟಾಯ್ಲೆಟ್ ಪೈಪ್ ಲೈನ್ದು ಇಲ್ಲಿದ್ರೆ ಇಲ್ಲಿ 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 ಹಿಂಗ್ ತಗೊಂಡೋಗ್ರಿ. ಆದ್ರೆ ಈ ಟಾಯ್ಲೆಟ್ ಬಾತ್ರೂಮ್ದು ಸಂಡಾಸ್ದು ಪೈಪ್ ಲೈನು ಯಾವುದೇ ಕಾರಣಕ್ಕೂ ಈ ರೀತಿ ಇಲ್ಲಿ ಈಶಾನ್ಯ ಮೂಲಕ್ಕೆ ಬರಬಾರ್ದು, ಬರಬಾರ್ದು, ಹಿಂಗೆ ಬರಬಾರ್ದು. ಚೆನ್ನಾಗಿ ನೆನ್ಪಿಟ್ಕೊಳ್ರಿ ಬಸವರಾಜ್ ಅವರೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಆನಂತರ ನೆಕ್ಸ್ಟ್ ಈಗ ಒಳಗೆ ಮನೆ ಈ ಈ ಪ್ಲಾನ್ ಒಳ ಪ್ಲಾನ್ ಮನೆ ಒಳಗಡೆ ಇರ್ತಕ್ಕಂಥ ತಪ್ಪು ಒಪ್ಪುಗಳನ್ನ ಎಲ್ಲವನ್ನು ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಆಯ ಆಯ ಬಂದ್ಬಿಟ್ಟು ಇಪ್ಪತ್ಮೂರು ಅಡಿ ಅಗಲ ಒಳಗಿಂದ ಒಳಗಡೆ. ನೋಡಿ ಸ್ನೇಹಿತರೆ, ಈ ಒಳಗಡೆಯಿಂದ ಒಳಗಡೆಗೆ ಅಗಲ, ಈ ಒಳಗಡೆಯಿಂದ ಒಳಗಡೆಗೆ ಅಗಲ ಇಪ್ಪತ್ಮೂರು ಅಡಿ ಇದೆ. ಉದ್ದ ಇಲ್ಲಿ ಒಳಗಡೆಯಿಂದ ಇಲ್ಲಿ ಒಳಗಡೆ ಅಥವಾ ಇಲ್ಲಿ ಒಳಗಡೆಯಿಂದ ಇಲ್ಲಿ ಒಳಗಡೆ ಇಪ್ಪತ್ತೈದು ಅಡಿ ಐದು ಇಂಚ್ ಇದೆ. ಇದಕ್ಕೇನ್ ಬರುತ್ತೆ? ಧ್ವಜ ಬರುತ್ತೆ ಸ್ನೇಹಿತರೆ. ಇಪ್ಪತ್ಮೂರು ಅಡಿ ಬೈ ಇಪ್ಪತ್ತೈದು ಅಡಿ ಐದು ಇಂಚು ಧ್ವಜಾಯ. ತುಂಬಾ ಒಳ್ಳೆ ಆಯ. ಈ ರೀತಿ ಇದೆ ಸ್ನೇಹಿತರೆ, ಈ ರೀತಿ ಇದೆ. ಬಸವರಾಜ್ ಅವರೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕಿಟಕಿ ನೋಡಿ, ಇಲ್ಲಿ ಕಿಟಕಿ ಇದೆ, ದ್ವಾರ ಬಾಗಿಲಿದೆ. ಈ ಇದ್ರ ದ್ವಾರ ಬಾಗಿಲು ಎದುರಿಗೆ ಇಲ್ಲಿ ಒಂದು ದ್ವಾರ ಬಾಗಿಲಿದೆ. ಆ ನಂತರ ಈ ದ್ವಾರ ಬಾಗಿಲು ಎದುರಿಗೆ ಕಿಟಕಿ ಬರುತ್ತೆ. ಇದನ್ನೆಲ್ಲ ತೆಗಿಬೇಕು ನೀವು, ಇದನ್ನೆಲ್ಲ ತೆಗಿಬೇಕು. ಹಾಗೂ ಇಲ್ಲಿ ಕೂಡ ಇದೆ ಅಲ್ಲ, ಇದನ್ನೆಲ್ಲ ಕೂಡ ತೆಗಿಬೇಕು. ನೋಡಿ, ಇದನ್ನೆಲ್ಲ ತೆಗಿಬೇಕು. ಹಾಗೂ ಇದನ್ನು ಕೂಡ ತೆಗಿಬೇಕು ನೀವು. ತೆಗೆದಾಗ್ಲೇ ಇಲ್ಲಿ ದ್ವಾರ ಬಾಗಿಲು ಫ್ರೀಯಾಗಿ ಯಾವುದೇ ರೀತಿ ಏನು ಅಡ್ಡ ಇಲ್ಲದೆ ಫ್ರೀಯಾಗಿ ಇರುತ್ತೆ. ಅವಾಗ ಯಾವ ದೋಷ ಇರೋದಿಲ್ಲ. ಅರ್ಥ ಆಯ್ತಾ ಸ್ನೇಹಿತರೆ? ಆಮೇಲೆ ಈ ಬಾತ್ರೂಮ್ಗೆ ವೆಂಟಿಲೇಷನ್ ಇಟ್ಕೊಳ್ಳಿ ಮೇಲ್ಗಡೆ, ಸ್ಮೆಲ್ ಹೋಗ್ಲಿಕ್ಕೆ. ಹಾಗೂ ಈ ಬಾತ್ರೂಮ್ಗೆ ಇಲ್ಲೊಂದು ಸಣ್ಣದು ಕಿಟಕಿ ಇಟ್ಕೊಳ್ಳಿ ಮೇಲ್ಗಡೆ. ಈ ರೀತಿ ಇದೆ. ಅರ್ಥ ಆಯ್ತಾ ಸ್ನೇಹಿತರೆ? ಆಮೇಲೆ ಇಲ್ಲಿ ಈ ಅಡಿಗೆ ಮನೆಗೆ ಆಗ್ನೇಯ ಮೂಲದಲ್ಲಿ ಅಡಿಗೆ ಮನೆ ಇದೆ. ಅಡಿಗೆ ಮನೆ ಒಳಗಡೆ ದಕ್ಷಿಣಕ್ಕೆ ಒಂದು ಕಿಟಕಿ ಮಾಡ್ಕೊಳ್ಬೇಕು, ಕಂಪಲ್ಸರಿ ನೀವು ಮಾಡ್ಕೊಳ್ಳೇಬೇಕು ಕಿಟಕಿ. ಬಸವರಾಜ್ ಅವರೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಚೆನ್ನಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ದಲ್ಲಿ ನನಗೆ ಫೋನ್ ಮಾಡಿ. ಅರ್ಥ ಆಯ್ತಾ? ಈ ರೀತಿ ಇದೆ ನೋಡಿ. ಹಾಗೂ ಸ್ನೇಹಿತರೆ, ನಿಮ್ಮ ಹತ್ರ ಕೂಡ ಏನಾದರೂ ನಿಮ್ಮ ಒಂದು ಮನೆ ಪ್ಲಾನ್ ನೀವು ನಮ್ಮ ಹತ್ರ ಪರಿಶೀಲನೆ ಮಾಡಿಸ್ಬೇಕಾ ಅಂತ ನೀವು ತಿಳ್ಕೊಂಡಿದ್ರೆ, ಭಾವಿಸಿದ್ರೆ, ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣ್ತಿದೆ ನೋಡಿ. ಆ ನಂಬರ್ಗೆ ವಾಟ್ಸಪ್ ನಂಬರ್ ಇದೆ. ವಾಟ್ಸಪ್ ಮೂಲಕ ನಮಗೆ ನಿಮ್ಮ ಮನೆ ಪ್ಲಾನನ್ನು ಕಳಿಸ್ಬೋದು.
ಮನೆ ಪ್ಲಾನ್ ಪರಿಶೀಲನೆ ಮಾಡೋದಕ್ಕೆ ನಾವು ಫೀಸ್ ತಗೋತೀವಿ. ಹೌದು ಸ್ನೇಹಿತರೆ, ನಾನು ನಮ್ಮ ಹಳೆ ವಿಡಿಯೋದಲ್ಲಿ ಸಹ ಇದನ್ನ ಹೇಳಿದ್ದೀನಿ. ನಾವು ಮನೆ ಪ್ಲಾನ್ ಅನ್ನು ಪರಿಶೀಲನೆ ಮಾಡೋದಕ್ಕೆ ನಮ್ಮದೇ ಆದ ಒಂದು ಫೀಸ್ ನಾವು ತಗೋತೀವಿ. ಕಾಲ್ ಚಾರ್ಜಸ್ ಮಾತ್ರ ಫ್ರೀ ಇದೆ. ಫೋನ್ ಕಾಲ್ ಚಾರ್ಜಸ್ ನಾವು ಆ, ನಾವು ಮಾಡೋದಿಲ್ಲ. ಫ್ರೀಯಾಗಿ ನೀವು ಮಾತಾಡ್ಬೋದು. ಆದರೆ ಪ್ಲಾನ್ ಅಂತ ಕಳಿಸಿದಾಗ ಅದಕ್ಕೆ ಮಾತ್ರ ನಾವು ಫೀಸ್ ತಗೋತೀವಿ. ಅರ್ಥ ಆಯ್ತಾ ಸ್ನೇಹಿತರೆ? ಇನ್ನೂ ಏನಾದರೂ ನಿಮಗೆ ಈ ಪ್ಲಾನ್ ಅಲ್ಲಿ ಡೌಟ್ ಇದ್ರೆ ಬಸವರಾಜ್ ಅವರೇ, ಹಾಗೂ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಏನಾದ್ರು ಡೌಟ್ ಇದ್ರೆ ಕಾ- ನಮಗೆ ಕಾಲ್ ಮಾಡಿ ಕೇಳ್ಬೋದು. ಅರ್ಥ ಆಯ್ತಾ ಸ್ನೇಹಿತರೆ? ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ನಮ್ಮ B M D Vastu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೆಚ್ಚಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಸಿಂಬಲ್ ಪ್ರೆಸ್ ಮಾಡಿ, ಆಲ್ ಅಂತ ನೋಟಿಫಿಕೇಶನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ.